ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Vedalakshmi YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದೊಳಗೆ ಭಿನ್ನರಾಶಿಯ ಬಗ್ಗೆ ಅಧ್ಯಯನ. ಭಿನ್ನರಾಶಿಯ ವಿಧಗಳು. ಇಲ್ಲಿ ಭಿನ್ನರಾಶಿಯೊಳಗೆ ಮೂರು ವಿಧಗಳು ಬರ್ತಾವು. ಒಂದು ಸಮಭಿನ್ನರಾಶಿ, ಆಮೇಲೆ ವಿಷಮ ಭಿನ್ನರಾಶಿ, ಇನ್ನೊಂದು ಮಿಶ್ರ ಭಿನ್ನರಾಶಿ. ನೋಡ್ರಿ, ಭಿನ್ನರಾಶಿಯೊಳಗೆ ಎಷ್ಟು ವಿಧಗಳು ಅಂತಂದ್ರೆ ಭಿನ್ನರಾಶಿಯೊಳಗೆ ಮೂರು ವಿಧಗಳು: ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ, ಆಮೇಲೆ ಮಿಶ್ರ ಭಿನ್ನರಾಶಿ. In English proper fraction, improper fraction, mixed fraction. ಇಲ್ಲಿ ಮೊದಲನೇ ಸಮ ಭಿನ್ನರಾಶಿ ಅಂದ್ರೆ ಏನ, ವಿಷಮ ಭಿನ್ನರಾಶಿ ಅಂದ್ರೆ ಏನ, ಮಿಶ್ರ ಭಿನ್ನರಾಶಿ ಅಂದ್ರೆ ಏನು ತಿಳ್ಕೊಬೇಕು ಫಸ್ಟಿಗೆ. ಸಮ ಭಿನ್ನರಾಶಿ ಅಂತಂದ್ರೆ ಒಂದು ಭಿನ್ನರಾಶಿಯೊಳಗ ಏನಿರ್ಬೇಕಂದ್ರೆ ಅಂಶ ಚಿಕ್ಕದಾಗಿದ್ದು ಛೇದ ದೊಡ್ಡದಾಗಿದ್ರೆ. ನೋಡ್ರಿ, ಎರಡಕ್ಕೆ ನಾವಿಲ್ಲಿ ಅಂಶ ಅಂತ ಕರಿತೀವಿ, ನಾಲ್ಕಿದ ಛೇದ. ಸಮ ಭಿನ್ನರಾಶಿ ಅನ್ಸ್ಕೋಬೇಕಾದ್ರೆ ಒಂದು ಭಿನ್ನರಾಶಿಯೊಳಗ ಛೇದ ದೊಡ್ಡದಾಗಿರ್ಬೇಕು, ಅಂಶ ಚಿಕ್ಕದಿರ್ಬೇಕು. ಅಂದ್ರೆ ಇಲ್ಲಿ ಅಂಶವು ಛೇದಕ್ಕಿಂತ ಚಿಕ್ಕದಾಗಿದ್ದರೆ ಅದು ಸಮಭಿನ್ನರಾಶಿ. ಉದಾಹರಣೆಯನ್ನು ಬರೀ ನೋಡೋಣ. ಏನು ಬರ್ಕೋಬೇಕು ಫಸ್ಟ್? ನಿಮ್ಗೆ ಯಾರು ಹೇಳ್ತಾರೆ ಈಗ ಸಮಭಿನ್ನರಾಶಿ ಒಂದು ಉದಾಹರಣೆ ಬರೀರಿಪ್ಪ ಅಂತ ಹೇಳ್ತಾರೆ. ಫಸ್ಟಿಗೆ ನೀವು ಛೇದೊಳಗೆ ಅಥವಾ ಅಂಶದೊಳಗೆ ಬರ್ಕೊಳ್ಳೋದು. ಹಿಂಗೆ ಛೇದೊಳಗೆ 8 ಬರಿತೀರಿ. ಈಗ ನೋಡ್ರಿ, 8 ಬರಿತೀರಿ. ಸಮಭಿನ್ನರಾಶಿ ಅನ್ಸ್ಕೋಬೇಕಾದ್ರೆ ಇದು ಛೇದ, ಛೇದಕ್ಕಿಂತ ಅಂಶ ಏನಾಗಬೇಕು? ಸಣ್ಣದಾಗಬೇಕು. ಅಂದ್ರೆ ಇದಕ್ಕಿಂತ ಅಂಕಿ ಮ್ಯಾಲ ಸಣ್ಣದಿರ್ಬೇಕು, ಅಂಶ ಸಣ್ಣದಾಗಬೇಕು. 4 ಬರ್ದ್ರಿ, 8ನೆಯ 4. ಹಾಂ, ಮತ್ತು ಉದಾಹರಣೆ ಈಗ ನಾವು ಮ್ಯಾಲೆ 7 ಬರಿತೀರಿ, ಇದು ಅಂಶದಾಗ 7 ಬರ್ದ್ರಿ. ಸಮಭಿನ್ನರಾಶಿ ಅನ್ಸ್ಕೋಬೇಕಾದ್ರೆ ಅಂಶಕ್ಕಿಂತ ಛೇದ ಏನಾಗಬೇಕು? ದೊಡ್ಡದಿರಬೇಕು. ಅದಕ್ಕೆ ನಾವು 8 ಬರಿಬೋದು, 9 ಬರಿಬೋದು, ಅಥವಾ 10 ಬರಿಬಹುದು. ಈಗ 9ನೆಯ 7. ನೋಡ್ರಿ, ಸಮಭಿನ್ನರಾಶಿ ಅಂದ್ರೆ ಏನ? ಛೇದವು ಅಂಶಕ್ಕಿಂತ ದೊಡ್ಡದು ಅಥವಾ ಅಂಶ ಛೇದಕ್ಕಿಂತ ಚಿಕ್ಕದು. ನೀವು ಒಂದೇನು ಬಿಟ್ಕೊಂಡ್ಬಿಡೋದು ಏನ? ಛೇದ ದೊಡ್ಡದಿರಬೇಕು, ಅಂಶ ಸಣ್ಣದಿರಬೇಕು. ಅವಾಗ ಅದಕ್ಕೆ ನಾವು ಸಮಭಿನ್ನರಾಶಿ ಅಂತ ಕರಿತೀವಿ. ಸಮಭಿನ್ನರಾಶಿ ಗೊತ್ತಾದ್ರೆ ವಿಷಮ ಭಿನ್ನರಾಶಿ ಆರಾಮಾಗಿ ಗೊತ್ತಾಗ್ತೈತಿ. ಯಾಕಂದ್ರೆ ಈ ಸಮಭಿನ್ನರಾಶಿ ವಿರುದ್ಧವಾಗಿರ್ತೈತಿ ಇದು. ಏನ ವಿಷಮ ಭಿನ್ನರಾಶಿ ಅಂದ್ರೆ ಏನ? ಕೊಟ್ಟಂತ ಭಿನ್ನರಾಶಿಯ ಈ ಛೇದ ಐತ್ಲ, ಇದು ಛೇದ ಅಂಶಕ್ಕಿಂತ ಚಿಕ್ಕದಾಗಿರ್ಬೇಕು. ನೋಡ್ರಿ, 8ನೇ 9. ಈ ಅಂಶ ದೊಡ್ಡದಾಗಬೇಕು, ಛೇದ ಸಣ್ಣದಿರಬೇಕು. ಮತ್ತೊಂದು ಉದಾಹರಣೆ ನೋಡ್ರಿ, ಅಂಶ ಹೆಂಗಿರ್ಬೇಕು? ದೊಡ್ಡದಿರಬೇಕು, ಛೇದ ಸಣ್ಣದಿರಬೇಕು. ನೋಡ್ರಿ, ಇದನ್ನು ಕರಿತೇವೆ, ಏನಂತ ಕರಿತೇವೆ ನಾವು? ವಿಷಮ ಭಿನ್ನರಾಶಿ ಅಂತನ ಕರಿತೀವಿ ನಾವು. ಸಮ ಭಿನ್ನರಾಶಿ ಅಂದ್ರೆ ಛೇದ ದೊಡ್ಡದಿರಬೇಕು, ಅಂಶ ಸಣ್ಣದಿರಬೇಕು. ವಿಷಮ ಭಿನ್ನರಾಶಿ ಅಂದ್ರೆ ಅಂಶ ಸಣ್ಣದಿರಬೇಕು, ಛೇದ ದೊಡ್ಡದಿರಬೇಕು.
ನೋಡಿ, ಪ್ರತಿಯೊಂದು ನಾವು 1 2 ಬರಿತೀವಿ, 1 2 3 4, ಏನು ಅಂಕಿ ಬರಿತೀವಲ್ಲ, ಈ ಪ್ರತಿಯೊಂದು ಅಂಕಿಗಳು ಏನಿದಾವಪ್ಪ ಅಂದ್ರೆ ವಿಷಮ ಭಿನ್ನರಾಶಿ ಒಳಗನ ಅದಾವ. ಯಾಕಂದ್ರೆ ಇಲ್ಲಿ ಛೇದೊಳಗೆ ಏನೂ ಇರಲಿಲ್ಲ ಅಂದ್ರೆ ಇಲ್ಲಿ 1 ಇರ್ತೈತಿ. ಇದು ನೆನ್ಪಿಟ್ಕೋಬೇಕು ನೀವು. ಯಾರಿಗೆ ಕೇಳ್ತಾರೆ 9, ಇದು ಯಾವ ಭಿನ್ನರಾಶಿ ಅಂತ ಕೇಳ್ತಾರೆ. 9 ಒಂದು ವಿಷಮ ಭಿನ್ನರಾಶಿ. ನೋಡ್ರಿ, ಸಮ ಭಿನ್ನರಾಶಿ, ವಿಷಮ ಭಿನ್ನರಾಶಿ. ಸಮ ಭಿನ್ನರಾಶಿ ಒಳಗ ಛೇದ ದೊಡ್ಡದಾಗಿರ್ತೈತಿ, ವಿಷಮ ಭಿನ್ನರಾಶಿ ಒಳಗ ಛೇದ ಚಿಕ್ಕದಾಗಿರ್ತೈತಿ. ಇನ್ನು ಮಿಶ್ರ ಭಿನ್ನರಾಶಿ ಅಂದ್ರೆ, ಮಿಶ್ರ ಅಂದ್ರೆ ಕೂಡಿದ್ದು. ಏನು ಕೂಡಿರ್ಬೇಕು? ಒಂದು ಪೂರ್ಣಾಂಕ ಇರಬೇಕು, ಅದರ ಜೊತೆಗೆ ಸಮಭಿನ್ನರಾಶಿ ಇರಬೇಕು. ನೋಡ್ರಿ, ಮಿಶ್ರ ಭಿನ್ನರಾಶಿ ಅನ್ಸ್ಕೋಬೇಕಾದ್ರೆ ಒಂದು ಪೂರ್ಣಾಂಕ ಇರಬೇಕು. ನೋಡ್ರಿ, ಇದಕ್ಕೆ ನಾವು ಪೂರ್ಣಾಂಕ ಅಂತ ಕರಿತೀವಿ. ಇದು ಪೂರ್ಣಾಂಕ. ಮಿಶ್ರ ಅಂದ್ರೆ ಕೂಡಿರ್ಬೇಕು. ಏನೇನು ಕೂಡಿರ್ಬೇಕು? ಒಂದು ಪೂರ್ಣಾಂಕ ಇರಬೇಕು, ಅದರ ಜೊತೆಗೆ ಸಮಭಿನ್ನರಾಶಿ ಇರಬೇಕು. ಇದು ಭಾಳ ಇಂಪಾರ್ಟೆಂಟ್, ಸಮಭಿನ್ನರಾಶಿ. ಇಲ್ಲಿ ವಿಷಮ ಭಿನ್ನರಾಶಿ ಇರಬಾರ್ದು. ಇಲ್ಲಿ ಮಿಶ್ರ ಭಿನ್ನರಾಶಿ ಅಂದ್ರೆ ಏನ? ಒಂದು ಪೂರ್ಣಾಂಕ ಅದರ ಜೊತೆಗೆ ಸಮಭಿನ್ನರಾಶಿ ಇತ್ತು ಅಂದ್ರೆ ಅದಕ್ಕೆ ನಾವು ಮಿಶ್ರ ಭಿನ್ನರಾಶಿ ಅಂತ ಕರಿತೀವಿ. ಇದನ್ನು ಓದ್ಬೇಕಾದ್ರೆ ಹೆಂಗೆ ಓದ್ತೀವಿ ನಾವು? 5.4 2. ನೋಡ್ರಿ, 5.4 2. ಮತ್ತು ಉದಾಹರಣೆ ಬರೀದಿ, 8.9 4. ನೀವು ಒಂದು ವೇಳೆ 6.2 5 ಇದನ್ನು ಬರೆದ್ರಿಪ್ಪ ಅಂತಂದ್ರೆ ಈ ಭಿನ್ನರಾಶಿ ತಪ್ಪಿದೆ. ಯಾಕೆ? ಪೂರ್ಣಾಂಕ ಐತಿ, ಸರಿ ಐತಿ, ಅದರ ಜೊತೆಗೆ ಎಂಥ ಭಿನ್ನರಾಶಿ ಐತಿ ನೋಡ್ರಿ ಇಲ್ಲಿ. ಇಲ್ಲಿ ಸಮ ಭಿನ್ನರಾಶಿ ಇಲ್ಲ, ಇದು ವಿಷಮ ಭಿನ್ನರಾಶಿ. 2ನೇ 5 ಇದು ಎಂಥ ಭಿನ್ನರಾಶಿ ಇದೆ? ವಿಷಮ ಭಿನ್ನರಾಶಿ. ಮಿಶ್ರ ಭಿನ್ನರಾಶಿ ಅನ್ಸ್ಕೋಬೇಕಾದ್ರೆ ಒಂದು ಪೂರ್ಣಾಂಕ ಇರಬೇಕು, ಅದ್ರ ಜೊತೆ ಕಡ್ಡಾಯವಾಗಿ ಏನಿರಬೇಕು? ಸಮ ಭಿನ್ನರಾಶಿನೇ ಇರಬೇಕು. ಇದಕ್ಕೆ ನಾವು ಮಿಶ್ರ ಭಿನ್ನರಾಶಿ ಅಂತ ಕರಿತೀವಿ. ಇದಿಷ್ಟು ಭಿನ್ನರಾಶಿಯ ವಿಧಗಳು: ಸಮ ಭಿನ್ನರಾಶಿ, ವಿಷಮ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ.